ನಮಸ್ಕಾರ ವೀಕ್ಷಕರೇ, Janaki T V ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಈಗಾಗಲೇ ಏನು ಈಗ ಕುಸ್ತಿ ಪ್ರಾರಂಭ ಆಗ್ತಾ ಇದೆ. ಪ್ರೇಕ್ಷಕರು ವೀಕ್ಷಕರಾಗಿ ಸಹಕರಿಸಬೇಕು.
ಹೋಗೋ ಒಳಕ್ಕೆ.
ಹಾಗೂ ವೆಂಕಣ್ಣ ಲೋಕೇಶ್. ಮೈಸೂರಿನ ಅಬುಬಕರ್ ಅರ್ಜುನ.
ಬನ್ನಿ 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 ಬನ್ನಿ, ಅವೆಲ್ಲ ಕಟ್ ಮಾಡ್ತೀವಿ ಕಣ.
ಮುಂದಿನ ಕುಸ್ತಿ ಗೌರವ ಸಂತೋಷ್.
ಬೇಡ ಬಿಡು, ಕರ್ಕೊ ಮತ್ತೆ.
ಬಹಳ ಪುಟಾಣಿ ಕುಸ್ತಿ.
ಎಲ್ಲಾರು ಪ್ರೈಸ್ ಕೊಟ್ಬಿಡಿ ಅಷ್ಟೇ ಅಣ್ಣ. ರವೀಣ.
ಈ ಪುಟಾಣಿ ಕುಸ್ತಿಗಳಿಗೆ ನಾವು ಸಾಧಾರಣ ಏನ್ ವ್ಯತ್ಯಾಸ ಆಟ ಮಾಡ್ತಾರೆ ಅನ್ನೋದು ಕುಸ್ತಿ. ಬೆಳಗಾವಿಯ ಪೈಲ್ವಾನ್ ಚಂದು ಮುಂದಿನ ಕುಸ್ತಿ. ದೊಡ್ಡ ಪೈಲ್ವಾನ್ ಅಬ್ಬಾಸ್ ಇದ್ದಾನೆ. ಬೆಳಗಾವಿಯ ಪೈಲ್ವಾನ್ ಸಂಜು, ಪುಣೆ ಪೈಲ್ವಾನ್ ವಿಶಾಲ್ ಸೇಗೆ, ಈ ದೊಡ್ಡ ಪೈಲ್ವಾನ್ ಬೆಂಗಳೂರು ಅಬ್ಬಾಸ್ ಇದ್ದಾನೆ. ಕುಸ್ತಿ ಪ್ರೇಕ್ಷಕರ ಗಮನಕ್ಕೆ, ಈ ಒಂದು ಕುಸ್ತಿ ಕರ್ನಾಟಕ ವರ್ಸಸ್ ಮಹಾರಾಷ್ಟ್ರ ಅಂತಲೇ ಹೇಳ್ಬೋದು. ಕರ್ನಾಟಕದ ಪೈಲ್ವಾನ್ ಬೆಳಗಾವಿಯ ಪೈಲ್ವಾನ್ ಸಂಜು ಹಾಗೂ ಮಹಾರಾಷ್ಟ್ರ ಪುಣೆ ಪೈಲ್ವಾನ್ ವಿಶಾಲ್ ಸೇಗೆ. ಈ ಒಂದು ಕುಸ್ತಿ ಪ್ರೇಕ್ಷಕರ ಗಮನಕ್ಕೆ, ಮೂವತ್ತು ನಿಮಿಷ ಕುಸ್ತಿ. ಮೂವತ್ತು ನಿಮಿಷದಲ್ಲಿ ಡಿಸಿಷನ್ ಆಗ್ತದೆ ಅದನ್ನ ಪಾಯಿಂಟ್ ಕುಸ್ತಿ. ಯಾರು ಮೊದಲನೇ ಪಾಯಿಂಟ್ ತಗೋತಾರೋ ಅವ್ರ ವಿಜೇತ ಅಂತ ಘೋಷಣೆ ಮಾಡಿ ಅವ್ರಿಗೆ ಮಹಾರಾಜ ಎಲ್ಲಿ ಒಳ್ಳೆಯ ಸ್ವಪ್ನ ನೀಡಿ ಗೌರವ ಗೌರವಿಸಲಾಗ್ತದೆ ಕುಸ್ತಿ.
ಸಿದ್ದರಾಜ್ ಅವರು ಹಾಗೂ ಮೈಸೂರಿನ ಡಬ್ಲ್ಯೂ ಟಿ ಪ್ರಕಾಶ್ ಅವರು ತೀರ್ಪುಗಾರರಾಗಿ ಸಹಕರಿಸ್ತಿದ್ದಾರೆ. ಈ ಒಂದು ಟಿ ವಿ ಪ್ರಕಾಶ್ ಅವರು ಅಖಾಡಕ್ಕೆ ಆಗಮಿಸಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ದರ್ಶನ್ ಅವ್ರ ಅಣ್ಣ ಅವರು, ದರ್ಶನ್ ಅವ್ರ ಅಣ್ಣ ಇವ್ರು ಹೇಳ್ತಾರೆ ನೆಕ್ಸ್ಟ್. ಜೊತೆ ಮತ್ತೆ ರೆಫ್ರಿದು ಎರಡು ಕೊಟ್ಕೊಳ್ಳಿ. ರೆಫ್ರಿದು ಈ ಕಡೆ ನೀವೇ ಮಾಡ್ಕೊಂಡ್ರೆ ನಾವು ನೆಕ್ಸ್ಟ್. ಸಿದ್ದರಾಜಣ್ಣ, ಸಿದ್ದರಾಜಣ್ಣ, ಕೃಷ್ಣ, ಸಿದ್ದರಾಜಣ್ಣ. ಸಿದ್ದರಾಜಣ್ಣ.
ಈಜು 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 ಈಜು, ತಲೆ ಕೈ ಕಿತ್ತು ಈಜು, ಹೆದರ್ಕೋಬೇಡ ಹೋಗ.
ಬೆಳಗಾವಿನ ಸಂಜು ಬಹಳ ಒಂದು ಅತ್ಯುತ್ತಮವಾದ ಒಂದು ಕುಸ್ತಿನ ಈಗ ಬಿಸಲಾಗ್ತದೆ. ಬೆಳಗಾವಿನ ಪೈಲ್ವಾನ್ ಸಂಜು ಹೇಗೆ ಈ ಒಂದು ಕುಸ್ತಿ ಬಹಳ ಅತ್ಯುತ್ತಮವಾದಂತಹ ಈ ಒಂದು ಕುಸ್ತಿ. ಈ ಒಂದು ಕುಸ್ತಿಗೆ ಅತಿಥಿ ಗಣ್ಯರು ಅಖಾಡದ ಮೇಲೆ ಬಂದು ಅವರಿಗೆ ಆಶೀರ್ವದಿಸಬೇಕು. ಬಹಳ ಉತ್ತಮವಾದಂತಹ ಕುಸ್ತಿ. ಬೆಳಗಾವಿನ ಪೈಲ್ವಾನ್ ವಿಶಾಲ್ ಸೇಗೆ ಹನ್ನೆರಡು ಪೈಲ್ವಾನ್ ಅಮರ್ಚನಾರೆ ಕಳಿಸಿ ಅಂತ. ಏ ರಘುಕಟ್ಟೆ ಪಾಂಡವಪುರ ಬರಪಲ್ಲಿ ಸಿದ್ದರಾಜ್ ಅವ್ರನ್ನ ಭೇಟಿ ಮಾಡ್ಬೇಕು ನೀನು. ರಘುಕಟ್ಟೆ ಪಾಂಡವಪುರ ಬೆಳಗಾವಿ ಸಂಜು ಬಂದ್ರ ಉತ್ತಮವಾದಂತಹ ಕುಸ್ತಿಪಟುಗಳು, ಪುಟಾಣಿ ಭವಿಷ್ಯದ ಕುಸ್ತಿಪಟುಗಳು ನೋಡಿ ಕುಸ್ತಿ ಮಾಡ್ತಾರೆ.
ಅಲಂಗಿರಿ ಜೀವನ್, ಏ ಅಲಂಗಿರಿ ಜೀವನ್ ಅಪ್ಪ, ಅಲಂಗಿರಿ ಜೀವನ್,
ಪ್ರೇಕ್ಷಕರ ಚಪ್ಪಾಳೆ.
ಸಿ ರವಿ, ಸಿ ರವಿ.
ನೋಡಿ, ಅವ್ರ ಭವಿಷ್ಯದ ಕುಸ್ತಿಪಟುಗಳು. ಹಾ, ಅಲ್ಲ, ಕುಸ್ತಿ ಮಾಡ್ಲಿ ಅಂತ ಹೇಳ್ತಾ ಇದ್ದಿಲ್ಲ, ಕುಸ್ತಿ ಮಾಡ್ಲಿ. ಕುಸ್ತಿಪಟುಗಳು ಚುರುಕಾಗಿ ಕುಸ್ತಿ ಮಾಡಬೇಕು. ಪ್ರೇಕ್ಷಕರು ಬಹಳ ನಿರೀಕ್ಷೆ ಇಟ್ಕೊಂಡು ತಮ್ಮ ಕುಸ್ತಿನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಆದ್ರಿಂದ ದೌರ್ಜನ್ಯ ಮಾಡಿ ತಮ್ಮ ಶಕ್ತಿ ಯುಕ್ತಿ ಎಲ್ಲನೂ ಪ್ರದರ್ಶನ ಮಾಡಬೇಕು. ಅದಕ್ಕೋಸ್ಕರ ಪ್ರೇಕ್ಷಕರು ಜೋರಾಗಿ ಒಂದು ಚಪ್ಪಾಳೆ ಹೊಡೆದ ಮುಖಾಂತರ ಅವರಿಗೆ ಪ್ರೋತ್ಸಾಹಿಸಬೇಕು. ಜೋರಾಗಿ ಚಪ್ಪಾಳೆ ಹೊಡೆದ್ರೆ ಕುಸ್ತಿ ಚುರುಕಾಗಿ ಕುಸ್ತಿ ಮಾಡ್ತಾರೆ. ಚುರುಕಾಗಿ ಕುಸ್ತಿ ಪೈಲ್ವಾನರು. ನೋಡಿ, ಈಗ ನಡೀತಾ ಇರುವಂತಹ ಕುಸ್ತಿ ಮಹಾರಾಷ್ಟ್ರ ವರ್ಸಸ್ ಕರ್ನಾಟಕ ಅಂತಾನೆ ಹೇಳ್ಬೋದು. ಬೆಳಗಾವಿನ ಪೈಲ್ವಾನ್ ಸಂಜು ಹಾಗೂ ಪುಣೆ ಪೈಲ್ವಾನ್ ವಿಶಾಲ್ ಶೇಖೆ. ಪ್ರೇಕ್ಷಕರು ಚಪ್ಪಾಳೆ ಹೊಡೆದ ಮುಖಾಂತರ ಅವರಿಗೆ ಹುರಿದುಂಬಿಸ್ಬೇಕು. ನೀವು ಯಾರು ಚಪ್ಪಾಳೆ ಹೊಡೆದಿಲ್ಲ ಅಂದ್ರೆ ಅವ್ರು ಹಂಗೆ ನಿಧಾನ ಕುಸ್ತಿ ಮಾಡ್ತಾರೆ. ಹಾ, ಕುಸ್ತಿ ಮಾಡ್ಬೇಕು. ದಯವಿಟ್ಟು ತಮ್ಮ ದೌರ್ಜನ್ಯನ ತೋರಿಸಿ. ಬಹಳ ಪ್ರೇಕ್ಷಕರು ನಿರೀಕ್ಷೆ ಕುಸ್ತಿ ಸರಿಯಾಗಿ ನೋಡ್ತಾ ಇದ್ದಾರೆ. ಹಂಗಂದ್ರೆ ನೀವು ಯಾರು.
ಮುಂದಿನ ಕುಸ್ತಿ.
ಗೊತ್ತಾಗ್ಲಿಲ್ಲ.
ಮುಂದಿನ ಕುಸ್ತಿ ನಂದರಬಾಗಿಲ ಪ್ರೇಮ್ ಪ್ರೇಮ ಪ್ರೇಮ ಒಳಗ ಹೊಸಕೇರಿ ವರುಣ್ ಎಲ್ಗೂ ಬಾ. ಮುಂದಿನ ಕುಸ್ತಿ
ಕುಸ್ತಿ ಪಂದ್ಯ ಸಮವಾಗಿದೆ. ಈ ಒಂದು ಕುಸ್ತಿ ಪಂದ್ಯಗಳಿಗೆ ಡಾಕ್ಟರ್ ಸಿವಿಲ್ ರೆಜಿನಾಲ್ಡ್ ಎಸ್ ವೆಂಕಟರಮಣ ಚರ್ಚ್ನ
ನಂದರಬಾಗ್ ನಂದರಬಾಗ್ ಪ್ರೇಮ್ ನಂದರಬಾಗ್ ಪ್ರೇಮ್ ಬಂದ್ರ ನಂದರಬಾಗ್ ಪ್ರೇಮ್ ಹೊಸಕೇರಿ ವರುಣ್ ಏ ಹೊಸಕೇರಿ ವರುಣ್ ಬಂದಿಲ್ವಾ? ನೋಡಿ, ಈ ದಿನ ಕುಸ್ತಿ ಹೋಗುವಂತ ಕುಸ್ತಿ ಪ್ರೇಮಿಗಳು ಎಲ್ಲರೂ ಕೂಡ ಸುಂದರ ಪ್ರೇಮ್ ಒಳಗೆ. ನಂದರಬಾಗ ಪ್ರೇಮ್ ಹೊಸಕೇರಿ ವರುಣ್ ಮುಂದಿನ ಕುಸ್ತಿ. ಕೋಲೂರಿನ ಸಂತೋಷ್, ಮೈಸೂರಿನ ಕುಶಾಲ್, ಅಲಂಕೇರಿ ಜೀವನ್, ಸಿಎಲ್ ರವಿ.
ಅಂದರೆ ಅದು ಈ ಕಡೆ ಒಂದು ಸ್ವಲ್ಪ ಚಿಕ್ಕ ಹುಡುಗಿ ಅನಿಸುತ್ತೆ ಅವಳಿಗೆ.
ಹ್ಞೂ, ಏಜ್ ಡಿಫ್ರೆನ್ಸ್ ಇದೆ.
ಏಜ್ ಡಿಫ್ರೆನ್ಸ್ ಇದೆ, ಹೌದು.
ಅವಳಿಗೆ ಒಳಗೆ ಎರಡು ಎರಡು ವರ್ಷ ಡಿಫ್ರೆನ್ಸ್ ಐತೆ, ಎರಡೆರಡು ವರ್ಷ.
ಹಾಂ, ಹೌದಾ? ಆದರೂ ಎರಡು ವರ್ಷಕ್ಕೆ ಎಷ್ಟು ಅನುಭವ ಇರುತ್ತೆ. ಇಬ್ಬರು ಯಾವ್ಯಾವರು?
ಬೇರೆ ಬೇರೆ ಊರು, ಬೇರೆ ಬೇರೆ ಊರು.
ಹಾಂ.
ಅದಕ್ಕೆ ಪ್ರೋತ್ಸಾಹ ಕೊಡಲಿಕ್ಕೆ ಎಲ್ಲ ಬಾಂಧವರು ಸಹ ಇಲ್ಲಿ ಸೇರಿದ್ದಾರೆ. ಹಾಗಾಗಿ ಪ್ರತಿ ವರ್ಷದಂತೆ ಪ್ರಕೃತಿ ಫೌಂಡೇಶನ್ ವತಿಯಿಂದ ಮಿನಿ ದಸರಾದಂತೆ ಕುಸ್ತಿ ಸ್ಪರ್ಧೆಯನ್ನು ಏರ್ಪಡಿಸಬೇಕಂತ ಆಯೋಜನೆ ಮಾಡಲಾಗಿದೆ. ಹಾಗಾಗಿ.
ನಮ್ಮ ಯುವ ಕಾಂಗ್ರೆಸ್ನ ಸ್ನೇಹಿತರು ಎಷ್ಟು ಚೆನ್ನಾಗಿ ಆಯ್- ಆಯೋಜನೆ ಮಾಡಿದ್ದಾರೆ ಕಾರ್ಯಕ್ರಮ ಇದು. ಇವತ್ತೆಲ್ಲರೂ ಹೇಳ್ತಾ ಇದ್ರು, ಈ ನಾವು ಸ್ವಾಮೀಜಿಗಳು ಈಗ ತಾನೇ ತಿಳಿಸಿದ್ರು ತಮಗೆ ಏನಂತ, ಕ್ರಿಕೆಟ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಇದು ಬಹಳ ಮುಖ್ಯವಾದ ಕಾರ್ಯಕ್ರಮ ಅಂತ. ಈ ಕಾರ್ಯಕ್ರಮ ತಾವುಗಳು ದಯಮಾಡಿ ಇದಕ್ಕೆ ಪ್ರೋತ್ಸಾಹ ಮಾಡಬೇಕು. ಮೆಸೇಜ್ ಹೋಗ್ತಾ ಇದೆ ಅಂದರೆ ಎಲ್ಲಿ ಮೆಸೇಜ್ ಹೋಗ್ತಾ ಇದೆ ನೋಡಿ, ಜನ ಹೆಂಗಿದ್ದಾರೆ.
ಸ್ವಾಮಿಗಳೇ, ತಾವು ನೋಡ್ಬೇಕು ಎಷ್ಟು ಚೆನ್ನಾಗಿ ಜನ ಸೇರಿದ್ದಾರೆ. ನಶಿಸೋಕೆ ಅಂತ ಕುಸ್ತಿ ಪಂದ್ಯಾವಳಿಗಳು ಆಗ್ತದೆ. ರಾಘವೇಂದ್ರ ಅವರು, ಸೂರಜ್ ಅವರು ಹರಿಯಾಣದಿಂದ ಬಂದಿದ್ದಾರೆ ಜನಗಳಿಗೆ, ಮಹಾರಾಷ್ಟ್ರದಿಂದ ಬಂದಿದ್ದಾರೆ, ಪುಣೆಯಿಂದ, ಮಧ್ಯಪ್ರದೇಶದಿಂದ ಬಂದಿದ್ದಾರೆ. ಅವ್ರಿಗೆಲ್ಲರೂ ಕಾ ಒಂದು ನಮ್ಮ ಸರ್ಕಾರ ವತಿಯಿಂದ ಕೂಡ ಹಾಗೂ ನಮ್ಮ ಪ್ರಕೃತಿ ಫೌಂಡೇಶನ್ ಮೂಲಕ ನಾವು ತಮ್ಮ ಜೊತೆ ಇರ್ತೀವಿ. ಈ ಕಾರ್ಯಕ್ರಮಕ್ಕೆ ಏನಾದರೂ ಬಹಳ ಮುಖ್ಯವಾದ ಸಂದೇಶ ಕೊಡ್ತಾ ಇದ್ದೀವಿ. ಬರೀ ಮೈಸೂರಲ್ಲ, ಎಲ್ಲ ಕಡೆ ಈ ಪ್ರಕೃತಿ ಫೌಂಡೇಶನ್ ಅವ್ರಿಗೆ ಕರೆ ಕೊಡ್ತೀನಿ ಇವತ್ತು. ಇವರೆಲ್ಲ ಕಡೆನೂ ಒಳ್ಳೊಳ್ಳೆ ಕಾರ್ಯಕ್ರಮ ಏನು ನಡೀತಾ ಮಾಡ್ತಾ ಇದೆ. ಕುಸ್ತಿ ಪಂದ್ಯಾವಳಿ ಮೊದಲು ಮೊದಲು ಮನೆಗಳು ನಡೀತಾ ಇತ್ತು. ಬೆಂಗಳೂರಲ್ಲಿ ನಾನು ನೋಡಿರೋಂಥದ್ದು ಬಾಪೂಜಿ ಜನರ ಪಕ್ಕದಲ್ಲಿ ಎಂತೆಂಥ ಕುಸ್ತಿ ಪಟುಗಳಿದ್ರು. ಕರ್ನಾಟಕ ವಿದ್ಯುತ್ ಕಾರ್ಖಾನೆ ಅಧ್ಯಕ್ಷ ನಮ್ಮ ಮದರವರು ಅಧ್ಯಕ್ಷರಾಗಿದ್ರು ಅಲ್ಲಿ. ಅಲ್ಲಿಗೆ ನಾನು ಇನಾಗ್ರೇಷನ್ ಅವ್ರ ಜೊತೆ ಹೋಗ್ತಾ ಇದ್ದೆ. ಎಷ್ಟು ಜನ ಸೇರೋರು. ಕುಸ್ತಿ ಅಂದ್ರೆ ಒಂದು ದೊಡ್ಡ ವಿಚಾರ. ಈಗೆಲ್ಲ ಒಂದು ಒಂದು ಲೆಕ್ಕಕ್ಕೆ ಬರ್ತಾ ಇದೆ. ಒಳ್ಳೇದಾಯ್ತು. ಇನ್ನು ಮುಂದೆ ಮುಂದೆ ದಿನಗಳಲ್ಲಿ ಇಲ್ಲಿ ಒಳ್ಳೆ ಕಾರ್ಯಕ್ರಮಗಳು ಆಗ್ತದೆ. ರಾಜ್ಯ ಮಟ್ಟದಲ್ಲ, ರಾಷ್ಟ್ರ ಮಟ್ಟದಲ್ಲಿ ಏನು ಜನ ಸೇರ್ತಾ ಇದ್ದಾರೆ ಫೌಂಡೇಶನ್, ಪ್ರಕೃತಿ ಫೌಂಡೇಶನ್ ಪರವಾಗಿ, ಇದೇ ರೀತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಒಡೆಯರ್ ಒಡೆಯರು ಮಾನ್ಯ ಲೋಕಸಭಾ ಸದಸ್ಯರು ಕೂಡ ಈಗ ಇನ್ನೇನು ಬರ್ತಾ ಇದ್ದಾರೆ, ಅವ್ರಿಗೂ ಒಂದು ಸ್ವಾಗತ ಬಯಸ್ತಾ, ಈ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಿಗೆ ಹಳ್ಳಿಗಳಲ್ಲಿ ಇರ್ತಾ ಇತ್ತು ಮೊದಲು, ಸಿಟಿಗೆ ಬಂದಿದೆ. ಇದೇ ರೀತಿ ಮೈಸೂರಿಂದ ಹಿಡಿದು ಈಗ ಡೆಲ್ಲಿವರೆಗೂ ಹೋಗಿ ನಮ್ಮ ರಾಜ್ಯ ಮುಖ್ಯಮಂತ್ರಿಗಳು, ನೀವು ಕಲರಿ ಪೈಟು ಅಂತ ಕೇಳಿರ್ತೀರಿ ನೋಡಿ, ಆ ಕಲರಿ ಪೈಟುಗೆ ಐದು ಲಕ್ಷ ರೂಪಾಯಿ ಗೆದ್ದಿರೋ ಅಂಥವ್ರಿಗೆ ಐದು ಲಕ್ಷ ರೂಪಾಯಿ ಯಾರು ಗೋಲ್ಡ್ ಮೆಡಲಿಸ್ಟ್, ಸಿಲ್ವರ್ ಯಾರು ತೊಗೊಂಡಿರೋ ಅವ್ರಿಗೆ ಮೂರು ಲಕ್ಷ, ಎರಡು ಲಕ್ಷ ರೂಪಾಯಿ ಕಾಪರ್ ಏನು ಕಾಪರ್ ಗೆದ್ದಿದ್ದಾರೆ ಅವ್ರಿಗೆ ಎರಡು ಲಕ್ಷ ರೂಪಾಯಿ. ಇದು ಸುಮ್ಮನೆ ಅಲ್ಲ, sports ಗೆ ಕ್ರೀಡೆಗೆ ಒತ್ತು ಕೊಟ್ಟಿದೆ ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಶ್ಲಾಘಿಸಬೇಕಿತ್ತ ಈ ಸಂದರ್ಭದಲ್ಲಿ. ಮುಖ್ಯವಾಗಿ ಈ ಈ ಒಂದು ಮೈಸೂರು ಭಾಗದವರೇ ಮುಖ್ಯಮಂತ್ರಿಗಳು ಪ್ರತಿ ವರ್ಷನೂ ದಸರಾ ದಸರಾ ಮಹೋತ್ಸವದಲ್ಲಿ ಮುಖ್ಯಮಂತ್ರಿಗಳು ಬಂದು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿರೋಂಥವ್ರು. ಮೂರು ಮೂರು ಐದು ಮೂರು ಎಂಟು ಎಂಟನೇ ತಾನೇ ಮಾಡಿದ್ದು ಮುಖ್ಯಮಂತ್ರಿಗಳು, ಒಂದಲ್ಲ ಎಂಟನೇ ದಸರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಥರ ಕಾರ್ಯಕ್ರಮಗಳಿಗೆ ಅದು ಏನು ಹಳ್ಳಿ ಟು.